ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅಂತ ಪ್ರೇಮಲೋಕ ಸಿನಿಮಾದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹೇಳಿದ್ದಾರೆ. ಆದರೆ ಲಿವಿಂಗ್ ಟುಗೆದರ್ನಲ್ಲಿದ್ದಂತಹ ಇಲ್ಲೊಂದು ಜೋಡಿ ತನುಮನ ಅರ್ಪಿಸಿಕೊಂಡಿದ್ರು. ಇವರಿಬ್ಬರ ಪ್ರೀತಿಗೆ ಜಾತಿ ಅಡ್ಡವಾಗಿದ್ದರಿಂದ ಪ್ರಿಯತಮಗೆ ಬೇರೆ ಹುಡುಗನೊಂದಿಗೆ ಗಂಟು ಹಾಕಿದ್ರು. ಅಷ್ಟಕ್ಕೆ ಸುಮ್ಮನಾಗಿದ್ರೆ ಚೆನ್ನಾಗಿರ್ತಿತ್ತು. ಮಾಜಿ ಪ್ರಿಯಕರ ಎಣದ ದಾಳದಲ್ಲಿ ಸಿಲುಕಿರೋ ಪ್ರಿಯತಮೆ ಪಂಜರದಲ್ಲಿ ಸಿಲುಕಿಕೊಂಡಿರುವ ಗಿಣಿಯಂತಾಗಿದ್ದಾಳೆ. ಇಷ್ಟಕ್ಕೂ ಅಲ್ಲಿ ನಡೆದಿದ್ದಾದರೂ ಏನು? ಈ ಸ್ಟೋರಿ ನೋಡಿ. ಮಗಳ ಪ್ರೇಮ ಪುರಾಣ, ಹೆತ್ತವರ ಆಕ್ರಂದನ. ಪ್ರಿಯಕರನ ಮನೆ ಮುಂದೆ ಅಂಬೇಡ್ಕರ್ ಭಾವಚಿತ್ರವನ್ನು ಇಟ್ಟು ಪ್ರತಿಭಟನೆ ಮಾಡುತ್ತಿರುವಂತಹ ನವವಿವಾಹಿತ ತನ್ನ ಮಗಳ ಪರಿಸ್ಥಿತಿ ಹೇಗಾಗೋಯ್ತಲ್ಲ ಅಂತ ಪ್ರಜ್ಞೆ ತಪ್ಪಿ ಬಿದ್ದಿರುವ ತಾಯಿ. ಇದಕ್ಕೆಲ್ಲ ಕಾರಣವಾಗಿರೋ ಪ್ರಿಯಕರನ ಮನೆಯವರು ಮನೆಗೆ ಬೀಗ ಜಡಿದು ಎಸ್ಕೇಪ್ ಆಗಿರೋದು ಈ ದೃಶ್ಯಗಳಲ್ಲಿ ಕಂಡು ಬಂದದ್ದು Chikkaballapur ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಪಲ್ಲೆಚರ್ಲು ಗ್ರಾಮದಲ್ಲಿ. ಚಿಂತಾಮಣಿ ತಾಲೂಕಿನ ಪಲ್ಲೆಚರ್ಲು ಗ್ರಾಮದ ಅಂಬರೀಶ್ ಮತ್ತು ಕೆಂಪನಹಳ್ಳಿ ಗ್ರಾಮದ ಪ್ರೇಮ ಎಂಬುವವರು ಜಾತಿ ಬೇರೆಯಾಗಿದ್ದರೂ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ರು. ಲಿವಿಂಗ್ ಟುಗೆದರ್ನಲ್ಲಿದ್ದಾಗ ತನ್ನ ಪ್ರಿಯಕರ ಅಂಬರೀಷನಿಗೆ ತನು ಮನ ಎಲ್ಲವನ್ನೂ ಕೂಡ ಅರ್ಪಿಸಿಕೊಂಡು ಬಿಟ್ಟಿದ್ಲು ಪ್ರೇಮ. ಇವರಿಬ್ಬರ ಪ್ರೇಮ ಪ್ರಸಂಗ ಪ್ರೇಮಾಳ ಮನೆಯವರ ಗಮನಕ್ಕೆ ಬಂದಿತ್ತು ಅಷ್ಟೇ. ಮೇಲ್ಜಾತಿಯವರ ಸಹವಾಸ ನಮಗೆ ಯಾಕೆ ಅಂತ ತಮ್ಮದೇ ಜಾತಿಯ ಮಧು ಎಂಬುವ ಹುಡುಗನಿಗೆ ಆಕೆಯನ್ನ ಗಂಟು ಹಾಕಿದ್ರು.
ಇವನು ಅಂಬರೀಷ್ನು ನಾನು ಇಷ್ಟಪಟ್ಟು 4 ವರ್ಷ ಲವ್ ಮಾಡ್ಕೊಂಡು ಸರ್. ಲವ್ ಮಾಡಿಕೊಂಡು ಈ ಥರ ಫೋಟೋಸು ಎಲ್ಲ ಇದು ಮಾಡಿಕೊಂಡು ಇದ್ವಿ. ಇದ್ದು ಮತ್ತೆ ವೀಡಿಯೋ ಮಾಡಿದ್ರೆ ನನಗೆ ಗೊತ್ತಿಲ್ಲ ಸರ್, ಇವತ್ತಿಗೂ ನನಗೆ ಗೊತ್ತಿಲ್ಲ ವೀಡಿಯೋ ಮಾಡಿದ್ರೆ. ಮತ್ತೆ ಮದುವೆ ಮಾಡ್ಕೊಳ್ಳೋಣ ಅನ್ನೋಷ್ಟಕ್ಕೆ ಅವನು ಅವಾಗ ಇಲ್ದಿದ್ದು ಜಾತಿ ಭೇದ, ಮತ್ತೆ ನಾನು ಮದುವೆ ಮಾಡ್ಕೊಬೇಕು ಅನ್ನೋಷ್ಟಕ್ಕೆ ನೀವು SC, ನಾವು ಗೊಲ್ಲ ಆಗಲ್ಲ, ನಿಮ್ಮ ಫ್ಯಾಮ್ಲಿಯವರು ನಿಮ್ಗೆ ದೂರ ಆಗ್ತಾರೆ, ನನ್ನ ಫ್ಯಾಮ್ಲಿಯವ್ರು ನನಗೂ ದೂರ ಆಗ್ತಾರೆ, ಬೇಡ ನಾನು ಮಾಡ್ಕೊಳಲ್ಲ ನಿನ್ನ ಅಂತ ಹೇಳ್ಬಿಟ್ಟು ಸರ್. ನೀವು ಜಾತಿ SC ಅಂತ ಹೇಳ್ಬಿಟ್ಟು ನಾನು ಕಲ್ದಿರಾಗೋದು. ಸರಿ ಆಯಿತು, ನಿನ್ನ ಪ್ರಕಾರನೇ ಹೋಗೋಣ, ನಿನ್ನ ಲೈಫ್ ನೀನು ನೋಡ್ಕೊ ಅಂತ ಹೇಳ್ಬಿಟ್ಟು ನಾನು ಕಲ್ದಿರಾಗೋದೆ ಸರ್. ಮತ್ತೆ ನಮ್ಮ ಮನೆಯಾಗ ಮದುವೆ ಮಾಡಿ ಸರ್. ಮದುವೆ ಮಾಡಿದ್ಮೇಲೆ ನಾನು ನನ್ನ ಲೈಫ್ ನೋಡ್ಕೊಂಡೆ ಸರ್. ನನ್ನ ಲೈಫ್ ನಾನು ನೋಡ್ಕೊಂಡ್ಮೇಲೆ 20 ದಿವ್ಸಕ್ಕೆ ಅದ್ಯಾವುದೋ ವೀಡಿಯೋಸ್ ಅಂತೆ ಮತ್ತು ಫೋಟೋಸ್ ಎಲ್ಲ ಹಾಕ್ಬಿಟ್ಟು ನಮ್ಮ ಯಜಮಾನ್ರಿಗೆ ಆಗಿದ್ದಾರೆ ಸರ್. ಅವನು ನಮ್ಮ ಯಜಮಾನ್ರೆಲ್ಲ ನೋಡಿಬಿಟ್ಟು ನನ್ನ ತಾಲಿ ಬಟ್ಟೆ ಎಲ್ಲ ಕಿತ್ಕೊಂಡು ಕಳಿಸ್ಬಿಟ್ಟಿದ್ದಾರೆ ಸರ್. ಏನಾದರೂ ಮಾಡಿ ನಂಗೆ ನ್ಯಾಯ ಬೇಕು ಸರ್. ಇದರಲ್ಲಿ ಇಬ್ಬರು ಇನ್ನೂ ಇನ್ವಾಲ್ವ್ ಆಗಿದ್ದಾರೆ. ಮಾಡಿ ನಂಗೆ ನ್ಯಾಯ ಕೊಡಿಸಿ ಸರ್. ಅವ್ನು ಬರೋವರೆಗೂ ಇಲ್ಲಿಂದ ನಾನು ಹೋಗಲ್ಲ ಸರ್. ನ್ಯಾಯ ಕೊಡೋವರೆಗೂ ನಾನು ಇಲ್ಲಿಂದ ಹೋಗಲ್ಲ.
ವಿಡಿಯೋ ಕಳಿಸಿದ ಪ್ರಿಯಕರ, ಕೈ ಕೊಟ್ಟ ಗಂಡ.
ಎಲ್ಲವೂ ಚೆನ್ನಾಗಿಯೇ ಇತ್ತು. ಪ್ರಿಯಕರನ್ನ ಮರೆತು ತನ್ನ ಗಂಡನೊಂದಿಗೆ ಸಂಸಾರ ನಡೆಸಿಕೊಂಡು ಹೋಗ್ತಿದ್ಲು ಪ್ರೇಮ. ಆದರೆ ರುಚಿ ನೋಡಿರುವಂತಹ ಅಂಬರೀಷ ಸುಮ್ಮನಿರ್ಬೇಕು ತಾನೆ, ಸುಮ್ಮನೆ ಇರಲಿಲ್ಲ. ಲಿವಿಂಗ್ ಟುಗೆದರ್ನಲ್ಲಿದ್ದಾಗ ಫೋಟೋಗಳು ಮತ್ತು ವಿಡಿಯೋಗಳು ಪ್ರೇಮಾಳ ಗಂಡನ ಮಧುಗೆ ವಾಟ್ಸಪ್ ಮೂಲಕ ಸೆಂಡ್ ಮಾಡಿದ್ದ. ತನ್ನ ಹೆಂಡತಿ ಬೇರೆಯವನೊಂದಿಗೆ ದೈಹಿಕ ಸಂಪರ್ಕವನ್ನು ಇಟ್ಟುಕೊಂಡಿದ್ದಾಳೆ ಎನ್ನುವಂತಹ ವಿಡಿಯೋ ನೋಡಿದ ಮಧು ಕೆರಳಿ ಕೆಂಡವಾಗಿ ತನ್ನ ಹೆಂಡತಿಯನ್ನ ಮನೆಯಿಂದ ಆಚೆ ಹಾಕಿದ್ದಾನೆ. ಇಷ್ಟಕ್ಕೆಲ್ಲ ಕಾರಣವಾದಂತಹ ತನ್ನ ಪ್ರಿಯಕರ ಅಂಬರೀಷನ ಮನೆ ಮುಂದೆ ಅಂಬೇಡ್ಕರ್ ಭಾವಚಿತ್ರವನ್ನು ಇಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾಳೆ ಪ್ರೇಮ.
ಕೊಲ್ಚೇರ್ಲಲ್ಲಿ ಅಂಬರೀಷ್ ಅನ್ನೋ ಹುಡುಗನ ಲವ್ ಮಾಡಿದ್ಲು. 4 ವರ್ಷದಿಂದ ಜೊತೆಯಲ್ಲಿ ಓಡಾಡ್ಕೊಂಡಿದ್ದು, ಅವಳನ್ನ ನಂಬಿಸಿ ಮೋಸ ಮಾಡಿ ವಿಡಿಯೋ ಫೋಟೋ ಎಲ್ಲ ತಕ್ಕೊಂಡು ಅವನು ಇಟ್ಕೊಂಡಿದ್ನಂತೆ. ಇವಳು ಮದುವೆ ಮಾಡ್ಕೊ ಅಂತ ಹೇಳಿದ್ದಕ್ಕೆ, ಇಲ್ಲ ನಿಂದು ಬೇರೆ ಕ್ಯಾಸ್ಟು ನಂದು ಬೇರೆ ಕ್ಯಾಸ್ಟು, ಮದುವೆ ಮಾಡ್ಕೊಳ್ಳಲ್ಲ ನಾನು ಅಂತ ಹೇಳಿದ್ನಂತೆ. ಸರಿ ಅಂತ ಹೇಳಿ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳು ಸೈಲೆಂಟ್ ಆಗಿಬಿಟ್ಲು. ನಾವು ಯಾರೋ ಹುಡುಗ ಬಂದರು, ಒಳ್ಳೆ ಹುಡುಗ ನೋಡಿ ಮದುವೆ ಮಾಡಿದ್ವಿ. ಮದುವೆ ಮಾಡಾದಮೇಲೆ 20 ದಿನಕ್ಕೆ ಹುಡುಗನಿಗೆ ಮೆಸೇಜು, ಫೋಟೋ, ವೀಡಿಯೋಸ್ ಎಲ್ಲ ಸೆಂಡ್ ಮಾಡಿ ಅಲ್ಲೂ ಅವ್ರಿಗೆ ಬಾಳಿಲ್ದಿರ ಮಾಡಾಕಿದ್ದಾನೆ. ಅವರು ತಾಳಿ ಕಿತ್ಕೊಂಡು ಆಚೆ ಹಾಕಿದ್ದಾರೆ. ಅವಳು ಬಂದು ಒಂದು ತಿಂಗಳಾಯಿತು. ಒಂದು ತಿಂಗಳಿಂದನೂ ಕಂಪ್ಲೇಂಟ್ ಕೊಟ್ವಿ, ನಮಗೇನು ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರಲಿಲ್ಲ. ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ನಮಗೇನಾದರೂ ನ್ಯಾಯ ಕೊಡಿರಿ, ನಮ್ಮ ಮಗು ಬಾಳು ಹಿಂಗೆ ಹಾಳಾಗಿದೆ ಅಂತ ಹೇಳ್ಬಿಟ್ಟು ನ್ಯಾಯಕ್ಕೆ ಕೂತ್ಕೊಂಡಿದ್ದೀವಿ. ನಿನ್ನೆ ಮಧ್ಯಾಹ್ನದಿಂದ ಬಂದು ಕೂತ್ಕೊಂಡಿದ್ವಿ, ಯಾರೂ ಇವತ್ತಿಗೂ ಒಂದು ಮಾತು ಮಾತಾಡಿಲ್ಲ, ಯಾವ ನ್ಯಾಯಸ್ಥರು ಬರಲಿಲ್ಲ. ಕೂತ್ಕೊಂಡಿದ್ದು ಬೆಳಗ್ಗೆಯಿಂದ ಊಟನೂ ಏನು ನೀರು ಏನು ಇಲ್ದೇ ಅವಳು ಹಂಗೆ ಬಿದ್ದು ಸತ್ತಿದ್ದಾಳೆ. ಅವ್ರು ಸತ್ತೋಗ್ಲಿ, ಬೇಕಾದರೆ ಅವ್ರ ಮನೆ ಹತ್ರನೇ ಉಂಡ್ಬಿಟ್ಟು ಹೋಗ್ತೀವಿ. ಅವ್ರ ಕೈಯಲ್ಲಿ ಏನೇನಾಗುತ್ತೆ ಮಾಡ್ಕೊಳ್ಳಿ ಸರ್, ಅಷ್ಟೇ. ನಮ್ಗೆ ಒಟ್ಟಿನಲ್ಲಿ ನ್ಯಾಯ ಬೇಕು.
ಹೆಸರೇನು?
ಪ್ರೇಮ ಸರ್. ಅಂಬರೀಷ್.
ಹೆಸರೇನು?
ಮಧು ಸರ್. 20 ದಿನ ಆಯಿತು, ತಿಂಗ್ಳುಗಟ್ಟಲೆ ಏನಾಗಿಲ್ಲ, ನಮಗೆ ಗೊತ್ತಿಲ್ಲ ಸರ್.
ಯಾರಂತ?
ಕಾಲೇಜ್ಗೆ ಹೋಗ್ತಾ ಬರ್ತಾ ಇದ್ದಾಗ ನಾವು ನೋಡ್ಕೊಂಡೇ ಇರ್ತೀವ ಸರ್.
ಇದು
ಅವಳೇನೋ ಕೇಳಿದ್ಲಂತೆ, ಫೋಟೋ ಎಲ್ಲ ಇದೆಯಲ್ಲ ಡಿಲೀಟ್ ಮಾಡು ಅಂದರೆ, ಇಲ್ಲ ಎಲ್ಲ ಮಾಡಾಕ್ಬಿಟ್ಟಿದ್ದೀನಿ ಅಂತ ಹೇಳಿದ್ನಂತೆ. ಮದುವೆ ಎಲ್ಲ ಬೇಕು, ಮದುವೆ ಮಾಡ್ಕೊಳಕ್ಕೆ ಮಾತ್ರ ಕ್ಯಾಸ್ಟಿಸಮ್ ನೋಡಿಬಿಟ್ಟು ಈ ಥರ ಮಾಡಿರೋದು. ನಿನ್ನೆ ಯಾರೋ ಇಬ್ಬರು ಬಂದಿದ್ರು ಅಷ್ಟೇ ಸರ್, ಇವತ್ತು ಯಾರೂ ಬಂದಿಲ್ಲ.
ಹೇಳ್ತಾರೆ ಯಾರಾದರೂ?
ಅವರು ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಕೂತ್ಕೊಂಡೇ ಇದ್ದೀವಿ. ನಿನ್ನೆಯಿಂದ ಬಾಗ್ಲು ಹಾಕಿದ್ದು ಹಾಕ್ದಂಗೆ ಇದೆ. ನಿನ್ನೆ ತೆಗ್ದಿತ್ತು, ಬೀಗ ಹಾಕಿರಲಿಲ್ಲ. ಬೆಳಗ್ಗೆ ಬಂದು ನೋಡೋಷ್ಟೊತ್ತಿಗೆ ಬೀಗ ಹಾಕಿದ್ರು.
ಇನ್ನು ಅತ್ತ ತಾಳಿ ಕಟ್ಟಿರುವಂತಹ ಗಂಡ ತಾಳಿಯನ್ನ ಕಿತ್ಕೊಂಡು ಮನೆಯಿಂದ ಆಚೆ ತಳ್ಳಿದ್ದಾನೆ. ಇತ್ತ ಪ್ರೀತಿಸಿದಂತಹ ಪ್ರಿಯಕರ ಮನೆಗೆ ಬೀಗ ಜಡಿದು ಎಸ್ಕೇಪ್ ಆಗಿದ್ದಾನೆ. ತವರು ಮನೆಯಲ್ಲಿ ಎಲ್ಲಿ ನೋಡಿದರೂ ಕೂಡ ಆಕೆಗೆ ಮರ್ಯಾದೆ ಇಲ್ಲದಂತಾಗಿದೆ. ತಲೆ ಎತ್ತಿಕೊಂಡು ಬಾಳಲಾಗುತ್ತಿಲ್ಲ.
ಪೊಲೀಸ್ ಠಾಣೆಗೆ ಹೋದರೂ ನ್ಯಾಯ ಸಿಗ್ತಿಲ್ಲ, ನ್ಯಾಯ ಪಂಚಾಯಿತಿ ಮಾಡೋಕ ಆಗ್ತಿಲ್ಲ, ಏನು ಮಾಡಬೇಕು ದಿಕ್ಕು ತೋಚ್ತಾ ಇಲ್ಲ. 2 ದಿನಗಳಿಂದ ಪ್ರಿಯಕರನ ಮನೆ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ರು ನ್ಯಾಯ ಎಲ್ಲಾದರೂ ಹೋಗ್ಲಿ, ಒಂದು ಗ್ಲಾಸ್ ನೀರು ಸಹ ಕೊಡೋರಿಲ್ಲ ಪ್ರೇಮಾಳಿಗೆ. ಅಯ್ಯೋ ನನ್ನ ಮಗಳ ಪರಿಸ್ಥಿತಿ ಹಿಂಗಾಯ್ತಲ್ಲ ಅಂತ ಪ್ರಜ್ಞೆ ತಪ್ಪಿ ಬಿದ್ದಿರುವಂತಹ ತಾಯಿ ಒಂದು ಕಡೆ. ಇಷ್ಟಾದರೂ ಪ್ರಿಯಕರನ ಸುಳಿವು ಸಿಗದೆ ನವವಿವಾಹಿತ ಮಹಿಳೆ ಗಾಳಕ್ಕೆ ಸಿಕ್ಕಿರೋ ಮೀನಿನಂತಾಗಿದ್ದಾಳೆ.
ನಮ್ಮತ್ತೆ ಮಗ ಸುನೀಲ್ ಅಂತ ಸರ್, ಅವನು ಈ ಥರ ನಮ್ಮ ದೊಡ್ಡಪ್ಪ ಮಗಳನ್ನ ಹಾಳು ಮಾಡಿಬಿಟ್ಟು ಸಿಗರೇಟಲ್ಲಿ ಎಲ್ಲ ಇದು ಮಾಡಿಬಿಟ್ಟು ಅನಾಥಾಶ್ರಮದಲ್ಲಿ ಸೇರಿಸ್ಬಿಟ್ಟೆ ಸರ್. ಮತ್ತೆ ಹಿಂಗೆ ಬಂದುಬಿಟ್ಟು ನಾನು ಕೇಳಿದೆ ಸರ್. ಕೇಳಿದ್ರು ಅವ್ರು ದೊಡ್ಡವರೆಲ್ಲ ಬಂದ್ಬಿಟ್ಟು ಆ ಹುಡ್ಗಿನ ಕೊಡ್ತಾರೆ ಅನ್ನೋ ಕೇಳು ಅಂದ್ಬಿಟ್ಟು, ಏ ಹಿಂಗೆಲ್ಲ ಮಾಡಿದ್ಯಲ್ಲ ನಿಮ್ಮ ದೊಡ್ಡಪ್ಪ ಮಗಳಿಗೆ ಯಾರು ಕೊಡ್ತಾರೆ, ನಾವು ಕೊಡಲ್ಲ, ನಮ್ಮ ಹುಡ್ಗಿನ ಕೊಡಲ್ಲ ಅವನಿಗೆ ಅಂತೇಳ್ಬಿಟ್ಟು ನಮ್ಮ ಮನೆಗೆ ಕಳಿಸ್ಬಿಟ್ರು ಸರ್. ಕಳ್ಸ್ಮೇಲೆ ಅವನು ಸುನೀಲು, ಭಾನುಪ್ರಿಯ ಮತ್ತು ಅಂಬರೀಷ್ ಎಲ್ಲ ಸೇರಿಸ್ಕೊಂಡು ನನ್ನ ಜೀವನ ಹಾಳು ಮಾಡಿದ್ದಾರೆ ಸರ್. ಏನಾದ್ರು ನ್ಯಾಯ ಬೇಕು ಸರ್. ಫೋಟೋಸು ವೀಡಿಯೋಸ್ ಎಲ್ಲ ಇದು ಮಾಡಿ ನಮ್ಮ ಯಜಮಾನ್ರಿಗೆ ಇದು ಮಾಡಿ ಸರ್. ಅವ್ರು ಮೂವರು ಸೇರಿಕೊಂಡು ಫೋಟೋಸು ವೀಡಿಯೋಸ್ ಎಲ್ಲ ಕಳ್ಸ್ಕೊಂಡು ಸರ್, ಇವನು ಅಂಬರೀಷ್ ಹತ್ರ ಸುನೀಲ್ ಎಲ್ಲ ಕಳ್ಸ್ಕೊಂಡು ಅವನೆತ್ತಿ ನಮ್ಮ ಯಜಮಾನ್ರಿಗೆ ಹಾಕಿದ್ದಾರೆ ಸರ್.
ಯಾವ
ಅದೇ ಸರ್, ಇವನು ಮದುವೆ ಮಾಡ್ಕೊಬೇಕು ಅಂತ ನಮ್ಮ ಮನೆ ಕೇಳಿದ್ರಲ್ಲ ಸರ್, ಅದಕ್ಕೆ ಕೊಟ್ಟಿಲ್ಲ ಸರ್. ನಮ್ಮ ಮನೆ ಕೊಟ್ಟಿಲ್ಲ. ನಮ್ಮ ದೊಡ್ಡಪ್ಪ ಮಗಳನ್ನ ಈ ಥರ ಮಾಡಿದ್ದಾರೆ, ಅದಕ್ಕೆ ಕೊಟ್ಟಿಲ್ಲ ಸರ್. ಅದಕ್ಕೆ ಈ ಥರ ಮಾಡಿದ್ದಾನೆ ಸರ್ ಅವನು ಅವನ ಹೆಂಡ್ತಿ.
ಒಟ್ನಲ್ಲಿ ದೊಡ್ಡವರು ಸುಮ್ಮನೆ ಹೇಳಿಲ್ಲ ಕಣ್ರಿ, ಒಂದು ಟೈಮ್ನಲ್ಲಿ ಓದಬೇಕು, ಪ್ರೀತಿ ಮಾಡುವ ಟೈಮ್ನಲ್ಲಿ ಪ್ರೀತಿ ಮಾಡಬೇಕು, ಮದುವೆ ಆಗೋ ಟೈಮಲ್ಲಿ ಮದುವೆ ಆಗಬೇಕು. ಆದರೆ ಅದೆಲ್ಲ ಉಲ್ಟಾ ಪಲ್ಟಾ ಆದರೆ ಜೀವನವೇ ಉಲ್ಟಾ ಪಲ್ಟಾ ಆಗಿ ಹೋಗುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಈ ನವವಿವಾಹಿತ ದಂಪತಿಗಳ ಬಾಳಲ್ಲಿ ಬಂದಂತಹ ಬಿರುಗಾಳಿ ಅದು ಯಾವಾಗ ತಣ್ಣಗಾಗುತ್ತೋ ಅನ್ನೋದನ್ನ ನಾವು ಮತ್ತು ನೀವು ಕಾದು ನೋಡಬೇಕು. Chikkaballapur ದಿಂದ ಶ್ರೀನಿವಾಸ್, ರೆಬಲ್ TV Kannada.